ಆಂಬ್ಯುಲೆನ್ಸ್ನಲ್ಲಿ ಅತ್ಯಾಚಾರ, ಆಂಬ್ಯುಲೆನ್ಸ್ ಒಳಗೆ ನಡೆದ ನರಕ, ಬೋಧ್ ಗಯಾದ ಅಂಧಕಾರಮಯ ಘಟನೆ, ಭಾವನಾತ್ಮಕ ಹಿನ್ನೆಲೆ. ಜುಲೈ 24, 2025 bihar ದ ಗಯಾ ನಗರದಲ್ಲಿ ಹಮ್ಮಿಕೊಂಡಿದ್ದಂತಹ ಗೃಹ ರಕ್ಷಕ ದಳದ ದೈಹಿಕ ಸಾಮರ್ಥ್ಯ ಪರೀಕ್ಷೆ ಸಾವಿರಾರು ಯುವಜನತೆಗಾಗಿ ಭವಿಷ್ಯದ ಹಾದಿಯಾಗಿತ್ತು. ತೀವ್ರ ಹೊತ್ತೊತ್ತಿದ ಹಗಲು, ಮೈದಾನದ ದಡದಲ್ಲಿ ನಿಂತಿದ್ದ 26 ವರ್ಷದ ಯುವತಿ, ಬಡವಾದ ಮನೆಯಲ್ಲಿದ್ದರೂ ಕನಸುಗಳನ್ನು ಎದೆ ಮೇಲೆ ಹೊತ್ತಿದ್ದಳು. ಶಾರೀರಿಕ ಪರೀಕ್ಷೆಯ ಮಧ್ಯೆ ಇದ್ದಕ್ಕಿದ್ದಂತೆ ಕುಸಿದು ಬಿದ್ದ ಆಕೆ ಪ್ರಜ್ಞಾಹೀನ ಸ್ಥಿತಿಗೆ ಹೋಗಿದ್ಲು. ಅಧಿಕಾರಿಗಳು ತಕ್ಷಣ ಆಕೆಯನ್ನು ಆಸ್ಪತ್ರೆಗೆ ಕಳುಹಿಸಲು ambulance ಕರೆಸಿದರು. ಎಲ್ಲರೂ ಭಾವಿಸಿದ್ರು ಅವಳಿಗೆ ಬೇಗ ಚಿಕಿತ್ಸೆಯ ಅಗತ್ಯವಿದೆ ಅಂತ. ಆದರೆ ಆ ambulance ಅದರ ರೆಡ್ ಲೈಟ್ ಹೊಳಪಿನ ಹಿಂದೆ ಮುಸುಕಾದ ಕತ್ತಲೆಯೊಂದನ್ನು ತುಂಬಿಕೊಂಡಿತ್ತು. ಆ ಕತ್ತಲೆ ಮಾನವೀಯತೆಯ ನಾಚಿಕೆಯ ಕಥೆಯಾಗಿ ಬದಲಾಗಿತ್ತು. ambulance, ಜೀವ ಉಳಿಸಬೇಕಾದ ವಾಹನವೇ ಕಾಮಕೃತ್ಯದ ಜಾಗ ಆಗಿಬಿಟ್ಟಿತ್ತು. ambulance ಚಾಲಕ ವಿನಯ್ ಕುಮಾರ್ ಮತ್ತು ತಂತ್ರಜ್ಞ ಅಜಿತ್ ಕುಮಾರ್ ಇವರಿಬ್ಬರು ಆಕೆಯನ್ನ ಆಸ್ಪತ್ರೆಗೆ ಸಾಗಿಸುತ್ತಿದ್ದರೆಂದು ಹೊರಗಿನಿಂದ ತೋರಿತ್ತು. ಆದರೆ ಆಕೆಯ ಪ್ರಜ್ಞಾಹೀನತೆಯನ್ನು ದುರ್ಬಳಕೆ ಮಾಡಿಕೊಂಡು ಆ ವಾಹನವನ್ನು ದುಷ್ಕೃತ್ಯದ ತಾಣವನ್ನಾಗಿ ಪರಿವರ್ತಿಸಿದರು. ಆಕೆಯ ದೇಹ ತಕ್ಷಣಕ್ಕೆ ಪ್ರತಿಕ್ರಿಯಿಸದಿದ್ದರೂ ಆತ್ಮದೊಳಗಿನ ಭಯಾನಕ ಅನುಭವ ಆಕೆಯ ಕಣ್ಣು ತೆರೆಯುವ ಮೊದಲೇ ಹುಟ್ಟುಹಾಕಿತ್ತು. ಆಸ್ಪತ್ರೆಗೆ ತಲುಪಿದ ಬಳಿಕ ಕೆಲವೇ ಗಂಟೆಗಳಲ್ಲಿ ಪ್ರಜ್ಞೆ ಬಂದ ಆಕೆ ಭೀತಿಗೊಳಗಾಗಿ ತಿರುಗಿ ನೋಡಿದಾಗ ತನ್ನ ದೇಹದಲ್ಲಿ ಎದೆ ನಡುಗಿಸುವ ನಿಖರ ಪ್ರಮಾಣಗಳು ಉಳಿದಿತ್ತವು. ದೂರು ನೀಡಿದ ಮಗುಚಿದ ಧ್ವನಿ. ಅವಳೇ ಹೇಳೋ ಪ್ರಕಾರ, "ನಾನು ಪ್ರಜ್ಞಾಹೀನಳಾಗಿದ್ದಾಗ ಆಂಬುಲೆನ್ಸ್ನಲ್ಲಿದ್ದ ಇಬ್ಬರು ನನ್ನ ಮೇಲೆ ಅತ್ಯಾಚಾರ ಎಸಗಿದ್ದಾರೆ" ಎಂದು ಆಕೆ ತೀವ್ರ ಕಂಠದ ನೋವಿನಿಂದ ಹೇಳಿದ ಶಬ್ದ ಆಸ್ಪತ್ರೆಯ ನರ್ಸರ ಹೃದಯ ತೀವ್ರವಾಗಿ ನಡುಗಿತು. ತಕ್ಷಣ ಡ್ಯೂಟಿಯಲ್ಲಿದ್ದ ವೈದ್ಯರು ಪೊಲೀಸರಿಗೆ ಮಾಹಿತಿ ನೀಡಿದರು. ಅತ್ಯಾಚಾರದ ನಿಖರ ದಾಖಲೆ, ವೈದ್ಯಕೀಯ ಪರೀಕ್ಷೆ, ಆಂಬುಲೆನ್ಸ್ನೊಳಗಿನ ಸಿಸಿಟಿವಿ ದೃಶ್ಯಗಳು, all these started piecing together the horrifying reality. ತಕ್ಷಣದ ಪೊಲೀಸರ ಕಾರ್ಯಾಚರಣೆ. ಬೋಧ್ ಗಯಾ ಎಸ್ಪಿ ಆದಿತ್ಯ ಶರ್ಮಾ ತಮ್ಮ ತಂಡದೊಂದಿಗೆ ತಕ್ಷಣ ತನಿಖೆ ಪ್ರಾರಂಭಿಸಿದರು. ವಿಶೇಷ ತನಿಖಾ ದಳ, ವಿಧಿವಿಜ್ಞಾನ ತಂಡಗಳು ಆಗಮಿಸಿ ಆಂಬ್ಯುಲೆನ್ಸ್ನೊಳಗಿನ ತಾಂತ್ರಿಕ ಸಾಕ್ಷ್ಯ ಸಂಗ್ರಹಕ್ಕೆ ಮುಂದಾದವು. ತನಿಖೆ ನಡೆಸಿದ ಕೆಲವೇ ಗಂಟೆಗಳಲ್ಲಿ ದುಷ್ಟ ಕಾರ್ಯ ಮಾಡಿದ ಚಾಲಕ ವಿನಯ್ ಕುಮಾರ್ ಮತ್ತು ತಂತ್ರಜ್ಞ ಅಜಿತ್ ಕುಮಾರ್ ಬಂಧನಕ್ಕೊಳಗಾದರು. ಈಗ ಇಬ್ಬರು ಪೊಲೀಸ್ ವಶದಲ್ಲಿದ್ದು ವಿಚಾರಣೆ ನಡೆಯುತ್ತಾ ಇದೆ.
ಅವರ ವಿರುದ್ಧ ಈಗಾಗಲೇ ಬಲವಾದ ಕಾನೂನು ಕ್ರಮ ಕೈಗೊಳ್ಳಲಾಗ್ತಾ ಇದೆ. ಲೈಂಗಿಕ ಅಪರಾಧ, ಅತ್ಯಾಚಾರ, ಪ್ರಜ್ಞಾಹೀನ ಸ್ಥಿತಿಯ ದೌರ್ಜನ್ಯ, all charges that carry long term imprisonment. ಭೀತಿಯಿಂದ ಭುಗಿಲೆದ್ದ bihar. ಈ ಘಟನೆಯು ಬಿಹಾರದಾದ್ಯಂತ ತೀವ್ರ ಆಕ್ರೋಶವನ್ನುಂಟು ಮಾಡಿತ್ತು. ರಾಜ್ಯದ ಯುವತಿಯರ ಭದ್ರತೆ ಕುರಿತಂತೆ ಸಾಮಾಜಿಕ ಮಾಧ್ಯಮಗಳಲ್ಲಿ ವಿವಾದಗಳು ಭುಗಿಲೆದ್ದು ಹರಡಿದವು. ಬಹುಸಂಖ್ಯಾತ ರಾಜಕೀಯ ನಾಯಕರು, ಮಹಿಳಾ ಹಕ್ಕುಗಳ ಸಂಘಟನೆಗಳು ಎಲ್ಲರ ಕಣ್ಣು ಈ ಪ್ರಕರಣದತ್ತ ತಿರುಗಿತ್ತು. ಕೊನೆಗೆ ನಮ್ಮೆಲ್ಲರಲ್ಲಿ ಮೂಡುವ ಕಟ್ಟ ಕಡೆಯ ಪ್ರಶ್ನೆ, ಇಂತಹ ಕ್ರಿಮಿಗಳು ನಮ್ಮ ದೇಶದಲ್ಲಿ ಇರಲು ಅರ್ಹರೇ? ಈ ಕ್ರಿಮಿಗಳಿಗೆ ಯಾವ ರೀತಿ ಶಿಕ್ಷೆ ಆಗಬೇಕು ಅನ್ನೋದನ್ನು ನೀವೇ ನಿರ್ಧಾರ ಮಾಡಿ ಹೇಳಿ. ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೊಂದು ಹೊಸ ವಿಷಯದೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.
ನೀವು ಈ ಚಾನೆಲ್ಗೆ ಇದುವರೆಗೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಕೆಳಗಿರುವ ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮಾತ್ರ ಮರಿಬೇಡಿ.